ಹಾಯ್, ನಮಸ್ಕಾರ. ನಾನು ಶಿವಾಂಶ್ ಕಾಮತ್. ಈಗ ನಿನ್ನೆ ನಾವು ತುಮಕೂರಿಗೆ ಬಂದದ್ದು ಎಂತ ಆಯಿತು ಅಂತ ನಾನು ಹೇಳ್ತೇನೆ, ಬನ್ನಿ. ಓಕೆ, ನಾವು ತುಮಕೂರಲ್ಲಿ ಹೋಟೆಲು ಅಲ್ಲಿ ನಿಂತದ್ದು. ಬೆಳಿಗ್ಗೆ ತಂಗಿ ಬೇಗ ಎದ್ದು ಎದ್ದುದು, ನಾನು ಮೆಲ್ಲ ಎದ್ದು ತಂಗಿಯ ಒಟ್ಟಿಗೆ ಆಟ ಆಡಿದೆ ಆಡಿದೆ. ಮತ್ತೆ ನಾವು ಹೊರಟದ್ದು. ತುಮಕೂರು ಚಂದ ಉಂಟು. ಎಲ್ಲ ನಾವು ನೋಡಿ ನೋಡಿ ಹೋದದ್ದು. ವಾ, ಈಗ ನಾವು ಎಲ್ಲಿ ಬಂದದ್ದು ಅಂತ ಹೇಳುವ ಟೈಮ್ ಬಂತು. Chota Champion Chota Champion ಫೈನಲಿಗೆ ನಾವು ಬಂದದ್ದು. ತಿಂಡಿ ಮಾಮಮ್ಮ ಮಾಡಿ ಮತ್ತೆ ನಾವು ಹೋಗುದು ಅಂತ. ಈಗ ನಾನು ನಿಮ್ಗೆಲ್ಲರಿಗೆ ತೋರಿಸ್ತೇನೆ Chota Champion ಹೇಗೆ ಉಂಟು ಅಂತ. ಬನ್ನಿ ಬನ್ನಿ. ಇಲ್ಲಿಂದ ಎಲ್ಲ ತುಮಕೂರಿನ ಎಲ್ಲರೂ ಬರ್ತಾರೆ ಇವತ್ತು ನಮ್ಮನ್ನು ನೋಡ್ಲಿಕ್ಕೆ ಅಂತ. ಇಲ್ಲಿಂದ ಬರ್ತಾರೆ. ಟೈಮ್ ಆಯಿತು ಅಂತ ಹೇಳು ಹೇಳಿದ್ದು. ಹಾಗೆ ಅಮ್ಮ ಅಮ್ಮನಿಗೆ ಚಂದ ಮಾಡ್ತಾ ಇದ್ದಾರೆ. ಮತ್ತೆ ಅಮ್ಮನಿಗೆ ಕೂದಲು ಹೇರ್ ಸ್ಟೈಲ್ ಮಾಡುದು ಅಮ್ಮ. ಮತ್ತೆ ನಾನು ಕೂಗಿದೆ ಅಪ್ಪನ ಒಟ್ಟಿಗೆ, ಅಪ್ಪನಿಗೆ ಸಹ ಮಾಡಬೇಕು ಅಂತ. ಹಾಗೆ ಅಪ್ಪನಿಗೆ ಸಹ ಚಂದ ಮಾಡುದು.
ನನಗೆ ಇಲ್ಲಿ ಫ್ರೆಂಡ್ಸ್ ಇದ್ದಾಳೆ. ನಂದು ನನಗೆ ಇವತ್ತು ಪಾರ್ಟ್ನರ್ ಚಿಯಾನನ್ನು ಕೊಟ್ಟಿದ್ದಾರೆ. ನಾನು ಮತ್ತು ಚಿಯಾ ಪಾರ್ಟ್ನರ್ಸ್. ನಾಗಚ್ಚಿ ಇದ್ದಾಳೆ, ಅವಳು ತುಂಬ ಕ್ಯೂಟ್ ಇದ್ದಾಳೆ. ಅವಳು ನನ್ನ ಹೊಸ ಫ್ರೆಂಡ್ಸ್. ಈ ಊಟ ಆಗಿ ನಂಗೆ ಜೋರು ನಿದ್ದೆ ಬರ್ತಾ ಇತ್ತು. ನಾನೀಗ ಮಲಗ್ತೇನೆ ಸ್ವಲ್ಪ ಹೊತ್ತು. ಡಿ ಕೆ ಬಿ ಬ್ರಾಂಚಿನ ಭಾವನ ಅಕ್ಕ ಮತ್ತೆ ಅಲ್ಲಿ ಮಾಮ ಇದ್ದರು, ಅವರೊಟ್ಟಿಗೆ ನಾನು ಆಟ ಆಡಿದ್ದೆ. Chota Champion ಫೈನಲ್ ನಂಗೆ ತುಂಬ ಖುಷಿ ಆಯಿತು.
ತಿನ್ನಬಾರೋ.
ಬರ್ತೀನಿ. ಇವತ್ತು ಸಂಜೆ ಬರ್ತದೆ ಟಿವಿಯಲ್ಲಿ, ಎಲ್ಲರೂ ಸಹ ನೋಡಿ. ಇದು ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.